ಗಂಗಾಭವಾನಿ ಅಮ್ಮನವರಿಗೆ ಅರ್ಧ ಕೆಜಿ ಬೆಳ್ಳಿ ಕಾಣಿಕೆಯಾಗಿ ನೀಡಿದ ಮಂಗಳಮುಖಿಯರು. ಚಿಂತಾಮಣಿ ನಗರದ ಮಂಗಳಮುಖಿಯರು ಸಾರ್ವಜನಿಕರು ತಮಗೆ ನೀಡಿದ ದಾನದ ಹಣದಲ್ಲಿ ದೇವರ ಸೇವೆಗೂ ಮೀಸಲು ಇಡಿಸಲು ಆಗಿಂದಾಗಿ ಮಾಡುತ್ತಿದ್ದಾರೆ. ಚಿಂತಾಮಣಿ ನಗರದ ಇಲ್ಲಿನ ಮಂಗಳಮುಖಿಯರ ಮುಖಂಡರಾದ ದೊಡ್ಡಮನೆ ಸೈಯದ್ ಸಲ್ಮಾರವರ ನೇತೃತ್ವದಲ್ಲಿ ಯಲ್ಲಮ್ಮ, ಗಂಗಮ್ಮ, ಓಂಶಕ್ತಿ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಜೊತೆಗೆ ಗಂಜಿ ಮೆರವಣಿಗೆ ಸಹ ಮಾಡುತ್ತಾ ಜನತೆ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಲಿ ಎಂದು ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಡಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಬಂದಿದ್ದಾರೆ. ಈ ಬಾರಿಯ ವಿಶ್ವವಸು ನಾಮ ಸಂವತ್ಸರ ನೂತನ ಹೊಸ ವರ್ಷ ಯುಗಾದಿಯ ದಿನವಾದ ಇಂದು ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಗಳಲ್ಲಿ ಮನೆಮಾತಾಗಿರುವ ಚಿಂತಾಮಣಿ ನಗರದ ಆರಾಧ್ಯ ಶಕ್ತಿ ದೇವತೆಯಾದ ಶ್ರೀ ಗಂಗಾಭವಾನಿ ದೇವಾಲಯಕ್ಕೆ ಸೈಯದ್ ಸಲ್ಮಾರವರ ನೇತೃತ್ವದಲ್ಲಿ ತೆರಳಿ ಅಮ್ಮನವರಿ ಮಡಿಲು ತುಂಬಿದಲ್ಲದೆ ಅಮ್ಮನವರ ಮುಖವಾಡ ಮಾಡಿಕೊಡಲು ಅರ್ಧ ಕೆಜಿ ಬೆಳ್ಳಿಯನ್ನು ಕಾಣಿಕೆಯಾಗಿ ಅರ್ಚಕ ಸುರೇಶ್ ಪೂಜಾರಿರವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಂಗಳಮುಖಿ ಸಲ್ಮಾರವರು ಸಾರ್ವಜನಿಕರು ತಮಗೆ ನೀಡಿದ ದಾನದ ಹಣದಲ್ಲಿ ದೇವರಿಗೂ ಸಮರ್ಪಣೆ ಮಾಡುತ್ತಿದ್ದೇವೆ ಎಂದರು. ನಮಗೆ ದಾನ ನೀಡುವ ಎಲ್ಲರಿಗೂ ದೇವರ ಒಳ್ಳೆಯದು ಮಾಡಲು ಮತ್ತು ಒಳ್ಳೆ ಮಳೆ ಬೆಳೆ ವ್ಯಾಪಾರದ ಜೊತೆಗೆ ಎಲ್ಲಾ ಜನತೆ ಸುಖಶಾಂತಿಯಿಂದ ಬಾಳಲು ದೇವರಲ್ಲಿ ಪ್ರಾರ್ಥನೆ ಸಹ ಸಲ್ಲಿಸಿದ್ದಾಗಿ ಹೇಳಿದರು. ಗಂಗಾಭವಾನಿ ಅಮ್ಮನವರಿಗೆ ಬೆಳ್ಳಿ ಕಾಣಿಕೆಯಾಗಿ ನೀಡಿದ ಸಂದರ್ಭದಲ್ಲಿ ಮಂಗಳಮುಖಿಯರಾದ ಸಲ್ಮಾ ನಾಯಕ್, ಪ್ರಿಯಾ, ಸಂಗೀತ, ಪೂನಾಂ, ಬಿಂದು, ಗಂಗಾ, ಮುಸ್ಕಾನ್, ಸ್ವೀಟಿ ಉಪಸ್ಥಿತರಿದ್ದರು.
ಸಪರೇಟಾಗಿ
ಚೆಂದಾಗಿದೆಯಾ? ಹ್ಞೂ.
ಕೆಜಿ 3 ಗ್ರಾಮ್ ಜಾಸ್ತಿ ಇದೆ. ಚಿಂತಾಮಣಿ ಮಂಗಳಮುಖಿ ಮಾತಾಡ್ತಾ ಇದ್ದೀನಿ. ನಮ್ಗೆ ಯಾರಿಲ್ಲ, ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ. ನಮ್ಗೆ ಅಪ್ಪ ತಂದೆ ಯಾರಿಲ್ಲ. ನಮ್ಗೆ ಅಂಗಡಿಯವರೇ ನಮ್ಗೆ ತಂದೆ ತಾಯಿ. ಅವ್ರು ಕೊಡಬೇಕು. ನಾವು ನಮಗೆ ನಾವು ದುಡ್ಡು ಮಡಿಗೆ ಏನು ಮಾಡಬೇಕು? ನಾವು ಇಂಥ ದೇವಸ್ಥಾನಕ್ಕೆ, ದರ್ಗಕ್ಕೆ, ಅಮ್ಮಜನ್ ಬಾವಜನ್ಗೆ ಕೂಡ ಮಾಡಿಸ್ತಾ ಇದ್ದೀವಿ. ಅರ್ಧ ಕೆಜಿ ಬೆಳ್ಳಿ ದೀಪ ಮಾಡಿಸ್ತಾ ಇದ್ದೀವಿ. ಅವ್ರಿಗೆ ಮಾಡಿಕೊಡ್ತಾ ಇದ್ದೀವಿ ನಾವು. ಇನ್ನು 2 ತಿಂಗಳ ಮೇಲೆ ನಾವು ಕೊಡ್ತೀವಿ. ನಾವು ಮಾಡ್ಕೊಂಡು ಯಾರು ಕೊಡಬೇಕು? ನಮಗೆ ಹಿಂದೆ ಮುಂದೆ ಯಾರಿಲ್ಲ. ನಮ್ಮ ತಂದೆ ತಾಯಿ ಯಾರಿಲ್ಲ. ಮಕ್ಕಳು ಕೂಡ ನಮ್ಗೆ ಯಾರಿಲ್ಲ. ನಾವೇ ಅಂಗಡಿಯವರು ಕೊಡ್ತಾರೆ, ನಾವು ಜಮಾ ಮಾಡಿಕೊಂಡು ಇಂಥ ದೇವ್ರಿಗೆ ಒಳ್ಳೆ ಕಾರ್ಯಕ್ಕೆ ನಾವು ಕೊಡ್ತೀವಿ. ನಮಸ್ಕಾರ. ಅರ್ಧ ಕೆಜಿ ಏನು ಬೆಳ್ಳಿ ಅಮ್ಮನ್ ಕೊಡ್ತಾ ಇದ್ದೀವಿ ನಾವು. ನಾವು ಮಂಗಳಮುಖಿ ಎಲ್ಲ ಸೇರಿಸ್ಕೊಂಡು ಅಂಗಡಿಯವರು ಅವ್ರ ಮರಿ ಮಕ್ಕಳೆಲ್ಲ ತುಂಬ 100 ವರ್ಷ ಚೆನ್ನಾಗಿ ಬಾಳ್ಬೇಕು, ಚೆನ್ನಾಗಿರ್ಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊತಾ ಇದ್ದೀವಿ, ಗಂಗಮ್ಮನ ಹತ್ರ ಬೇಡ್ಕೊತಾ ಇದ್ದೀವಿ. ಎಲ್ಲರೂ ಚೆನ್ನಾಗಿರ್ಬೇಕು, ಇದರಲ್ಲಿ ನಾವು ಚೆನ್ನಾಗಿರ್ಬೇಕು. ಅವ್ರು ಕೊಟ್ರೇನಲ್ಲ ನಾವು ಕೊಡೋದು ಯಾರಿಗನ. ಅವ್ರು ಕೊಟ್ಟಿಲ್ಲ ಅಂದ್ರೆ, ಅಂಗಡಿಯವ್ರು ಕೊಟ್ಟಿಲ್ಲ ಅಂದ್ರೆ ನಾವು ಎಲ್ಲಿಂದ ತಗೊಂಡು ಬಂದು ನಾವು ಕೊಡ್ತೀವಿ? ಚೆನ್ನಾಗಿ ಮಳೆ ಬರಬೇಕು, ಚೆನ್ನಾಗಿ ದೇವ್ರು ಎಲ್ಲರಿಗೂ ಆರೋಗ್ಯ ಚೆನ್ನಾಗಿ ಮಾಡಬೇಕು. ನಾವು ಅದೇ ಬೇಡ್ಕೊತೀವಿ. ಎಲ್ಲರೂ 100 ವರ್ಷ ಚೆನ್ನಾಗಿ ಬಾಳ್ಬೇಕು, ಅವರಲ್ಲಿ ನಾವು ಚೆನ್ನಾಗಿರ್ಬೇಕು. ನಮ್ಗೆ ಹಿಂದೆ ಮುಂದೆ ಯಾರೂ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ. ತಂದೆ ನಮ್ಗೆ ಅಣ್ಣ ತಮ್ಮರು ಕೂಡ ನಮ್ಗೆ ಬರೋಕ್ಕೆ ನಮ್ಗೆ ಮನೆ ಕೊಡ್ತಾ ಇಲ್ಲ. ನಾವು ಸಪ್ರೇಟ್ ಮನೆ ಮಾಡಿಕೊಂಡು ನಾವು ಸಪ್ರೇಟ್ ನಾವು ಇದ್ದೀವಿ. ಅದಕ್ಕೋಸ್ಕರ ನಾವು ದೇವ್ರಿಗೆ ಮಾಡೋಣ ಅಂತ ನಾವು ಅರ್ಧ ಕೆಜಿ ಬೆಳ್ಳಿ ತಗೊಂಡು ಬಂದು ಅಮ್ಮನಿಗೆ ಮುಖವಾಡ ಮಾಡೋಕ್ಕೆ ಕೊಡ್ತಾ ಇದ್ದೀವಿ. ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಚೆನ್ನಾಗಿರ್ಬೇಕು. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ, ಎಲ್ಲರೂ ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕಂತ ನಾನು ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು.
ನಾಡಿನ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಚಿಂತಾಮಣಿ ಜಿಲ್ಲೆಯಲ್ಲಿ ನೆಲೆಸಿದ್ದೇವೆ. ಚಿಂತಾಮಣಿಯ ನಾಸಿನ್ಪೇಟೆ ರಸ್ತೆಯಲ್ಲಿ ನೆಲೆಸಿರುವ ಗಂಗಮ್ಮ ದೇವಿಯವರಿಗೆ ಪಾಂಪಟ್ಟಿ ಸಲ್ಮಾನ್ ನಾಯಕ್ ಅವರು ಮತ್ತು ಅವರ ತಂಡದ ಮಂಗಳಮುಖಿಯರೆಲ್ಲರಿಂದಲೂ ದೇವರ ಮುಖವಾಡ ಮಾಡಿಸಲು ಅರ್ಧ ಕೆಜಿ ಬೆಳ್ಳಿಯನ್ನು ನಮ್ಮ ಪರವಾಗಿ ನೀಡುತ್ತಿದ್ದೇವೆ. ಹಾಗೆ ಚಿಂತಾಮಣಿಯಲ್ಲಿರುವ ಎಲ್ಲ ಅಂಗಡಿಗಳಿಗೆ ಚೆನ್ನಾಗಿ ವ್ಯಾಪಾರ ಆಗಲಿ, ದೇವರು ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಚೆನ್ನಾಗಿ ನೋಡಲಿ ಎಂದು ಆಶಿಸುತ್ತಿದ್ದೇವೆ.